ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಪ್ಪದೇ ಪಡೆಯಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಯ್ ಸ್ನೇಹಿತರೆ, Smart Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು 19 ಅಕ್ಟೋಬರ್ 2020ರ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋನ ಆರಂಭ ಮಾಡೋದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಲ್ಯಾನ್ಸೆಟ್ ವೈದ್ಯಕೀಯ ಜರ್ನಲ್ ತನ್ನ ಹೊಸ ವರದಿಯನ್ನು ಪ್ರಕಟಿಸಿದೆ. 1990ರಲ್ಲಿ 59.6 ವರ್ಷ ಇದ್ದ ಜೀವಿತಾವಧಿಯನ್ನು ಭಾರತವು 2019ರ ವೇಳೆಗೆ ಎಷ್ಟು ಹೆಚ್ಚಿಸಿಕೊಂಡಿದೆ ಅಂತ ಲ್ಯಾನ್ಸೆಟ್ ವರದಿಯಲ್ಲಿ ತಿಳಿಸಿದೆ. ಇದರ ಉತ್ತರ, 2019ರ ವೇಳೆಗೆ ಭಾರತವು 70.8 ಅಷ್ಟು ಜೀವಿತಾವಧಿಯನ್ನು ಹೆಚ್ಚಿಸಿದೆ. ವಿವರಣೆ: ಭಾರತದಲ್ಲಿ ಜೀವಿತಾವಧಿ 1990ರಲ್ಲಿ ಆ್ಯಾವರೇಜ್ ಆಗಿ 59.6 ವರ್ಷ ಇತ್ತು. ಈಗ 2019ರಲ್ಲಿ 70.8 ವರ್ಷಗಳಿಗೆ ಏರಿಕೆಯಾಗಿದೆ ಜೀವಿತಾವಧಿಯ ಒಂದು ಸರಾಸರಿ ಅಥವಾ ಆ್ಯಾವರೇಜ್. ಕೇರಳದಲ್ಲಿ ಜೀವಿತಾವಧಿ 77.3 ವರ್ಷಗಳಿಗೆ ಏರಿದರೆ ಉತ್ತರ ಪ್ರದೇಶದಲ್ಲಿ 66.9 ವರ್ಷಗಳು ಏರಿದೆ ಎಂದು ವರದಿಯಾಗಿದೆ. ಎಲ್ಲಿ? ಲ್ಯಾನ್ಸೆಟ್ ವೈದ್ಯಕೀಯ ಜರ್ನಲ್ನಲ್ಲಿ. ಈ ಕೆಳಗಿನ ಯಾವ ರಾಜ್ಯಗಳು ಭಾರತದಲ್ಲಿ ಅತಿ ದೊಡ್ಡ ಜಿಂಕ್ ಸ್ಮೆಲ್ಟರ್ ಅನ್ನು ಅಭಿವೃದ್ಧಿಪಡಿಸಲು ಸಿದ್ಧವಾಗಿವೆ? ಇದರ ಉತ್ತರ ಆಪ್ಷನ್ ಬಿ, ಗುಜರಾತ್ನಲ್ಲಿ ಭಾರತದ ಅತಿ ದೊಡ್ಡ ಜಿಂಕ್ ಸ್ಮೆಲ್ಟರ್ ಅನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಿದ್ಧವಾಗಿವೆ. ವಿವರಣೆ: ತಾಪಿ ಜಿಲ್ಲೆಯ ದೋಸವಾಡದಲ್ಲಿ ಗುಜರಾತ್ ಸರ್ಕಾರ ವಿಶ್ವದ ಅತಿ ದೊಡ್ಡ ಸತು ಕರಗುವಿಸುವಿಕೆಯ ಕೈಗಾರಿಕೆಯನ್ನು ಅಭಿವೃದ್ಧಿಪಡಿಸಲಿದೆ. ಈ ನಿಟ್ಟಿನಲ್ಲಿ ಗುಜರಾತ್ ರಾಜ್ಯ ಸರ್ಕಾರ ಮತ್ತು ವೇದಾಂತ ಸಮೂಹದ ಹಿಂದೂಸ್ತಾನ್ ಜಿಂಕ್ ಲಿಮಿಟೆಡ್ ಒಪ್ಪಂದವನ್ನು ಮಾಡಿಕೊಂಡಿವೆ. ಶಾಂಘೈ ಸಹಕಾರ ಸಂಘ ಅಥವಾ SCO ಪ್ರಧಾನ ಕಾರ್ಯಾಲಯವು ಯಾವ ನಗರದಲ್ಲಿದೆ? ಇದರ ಉತ್ತರ ಆಪ್ಷನ್ ಬಿ, ಚೀನಾದ ಬೀಜಿಂಗ್ ನಗರದಲ್ಲಿದೆ. ವಿವರಣೆ: SCOದ ಕೇಂದ್ರ ಕಚೇರಿ ಚೀನಾದ ಬೀಜಿಂಗ್ನಲ್ಲಿದೆ. SCO China ನೇತೃತ್ವದ 8 ಸದಸ್ಯ ಆರ್ಥಿಕ ಮತ್ತು ಭದ್ರತಾ ಘಟಕವಾಗಿದ್ದು, ಇದರಲ್ಲಿ ಭಾರತ ಮತ್ತು ಪಾಕಿಸ್ತಾನವನ್ನು 2017ರಲ್ಲಿ ಪೂರ್ಣ ಸದಸ್ಯರನ್ನಾಗಿ ಸೇರಿಸಲಾಯಿತು. ಪರೀಕ್ಷೆಗಳಿಗೆ ಇದು ಇಂಪಾರ್ಟೆಂಟು. SCOದ ಮೆಂಬರ್ಸ್ ಆಗಿ ಅಥವಾ ಸದಸ್ಯರಾಗಿ ಭಾರತ ಮತ್ತು ಪಾಕಿಸ್ತಾನವನ್ನು 2017ರಲ್ಲಿ ಸೇರಿಸಿಕೊಳ್ಳಲಾಯಿತು. ಇಸ್ರೇಲಿ ಸಂಸತ್ತು ಯಾವ ರಾಷ್ಟ್ರದೊಂದಿಗೆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿತು? ಇದರ ಉತ್ತರ ಆಪ್ಷನ್ ಬಿ, UAE ಜೊತೆಗೆ ಇಸ್ರೇಲಿ ಸಂಸತ್ತು ಒಂದು ಶಾಂತಿ ಒಪ್ಪಂದ ಮಾಡಿಕೊಳ್ಳೋದಕ್ಕೆ ಒಪ್ಪಿಗೆ ಕೊಟ್ಟಿದೆ. ವಿವರಣೆ: ಯುನೈಟೆಡ್ ಅರಬ್ ಎಮಿರೇಟ್ಸ್ನೊಂದಿಗಿನ ರಾಜತಾಂತ್ರಿಕ ಸಂಬಂಧಗಳನ್ನು ಸಾಮಾನ್ಯಗೊಳಿಸುವ ದೇಶದ ಐತಿಹಾಸಿಕ ಒಪ್ಪಂದವನ್ನು ಔಪಚಾರಿಕವಾಗಿ ಅಂಗೀಕರಿಸುವ ಪರವಾಗಿ ಇಸ್ರೇಲ್ ಸಂಸತ್ತು ಮತವನ್ನು ಚಲಾಯಿಸಿದೆ. ಜಾಗತಿಕ ಹಸಿವು ಸೂಚ್ಯಂಕದ ವರದಿಯಲ್ಲಿ ಭಾರತದ ಸ್ಥಾನ ಏನು?
ಇದರ ಉತ್ತರ ಆಪ್ಷನ್ ಸಿ 94. ವಿವರಣೆ: ಜಾಗತಿಕ ಹಸಿವಿನ ಸೂಚ್ಯಂಕವನ್ನು ಅಕ್ಟೋಬರ್ 16, 2020ರಂದು ಪ್ರಕಟಿಸಲಾಯಿತು. ಇದನ್ನು ವೆಲ್ ಹಂಗರ್ ಲೈಫ್ ಮತ್ತು ಕನ್ಸರ್ನ್ ವರ್ಲ್ಡ್ ವೈಡ್ ಜಂಟಿಯಾಗಿ ಸಿದ್ಧಪಡಿಸಿವೆ. ಈ ವರ್ಷ 107 ದೇಶಗಳಲ್ಲಿ ಭಾರತ 94ನೇ ಸ್ಥಾನದಲ್ಲಿದೆ. 2018ರಲ್ಲಿ ಭಾರತ 103ನೇ ಸ್ಥಾನದಲ್ಲಿತ್ತು. 2019ರಲ್ಲಿ ಭಾರತ 102ನೇ ಸ್ಥಾನದಲ್ಲಿತ್ತು. ಸ್ಟಾರ್ ಯೋಜನೆ ಇತ್ತೀಚೆಗೆ ಸುದ್ದಿಯಲ್ಲಿರುವ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಇದರ ಉತ್ತರ ಆಪ್ಷನ್ ಎ ಶಿಕ್ಷಣಕ್ಕೆ ಸಂಬಂಧಿಸಿದೆ. ಶಿಕ್ಷಣ ಕ್ಷೇತ್ರಕ್ಕೆ ಸ್ಟಾರ್ ಯೋಜನೆ ಸಂಬಂಧಿಸಿದೆ. ವಿವರಣೆ: ವಿಶ್ವ ಬ್ಯಾಂಕ್ ನೆರವಿನ Strengthening Teaching Learning and Results for States STARS ಯೋಜನೆಯನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ಹೊಸ ಕೇಂದ್ರೀಯ ಪ್ರಾಯೋಜಿತ ಯೋಜನೆಯಾಗಿ ಜಾರಿಗೆ ತರಲಾಗುವುದು. ಗುಣಮಟ್ಟದ ಆಧಾರಿತ ಕಲಿಕೆಯ ಫಲಿತಾಂಶಗಳ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಉದ್ದೇಶಗಳೊಂದಿಗೆ ಇವು ಹೊಂದಾಣಿಕೆಯಾಗುತ್ತವೆ. The battle of belonging ಎಂಬ ಪುಸ್ತಕದ ಲೇಖಕರು ಯಾರು? ಇದರ ಉತ್ತರ ಆಪ್ಷನ್ ಎ ಶಶಿ ತರೂರ್ ಅವರ ಪುಸ್ತಕ ಆಗಿದೆ the battle of belonging. Mediterranean ಸಮುದ್ರವನ್ನು ಅಟ್ಲಾಂಟಿಕ್ ಸಾಗರಕ್ಕೆ ಯಾವ ಜಲಸಂಧಿ ಸಂಪರ್ಕ ಕಲ್ಪಿಸುತ್ತದೆ? ಇದರ ಉತ್ತರ ಆಪ್ಷನ್ ಬಿ ಜಿಬ್ರಾಲ್ಟರ್ ಜಲಸಂಧಿ. ಕಲಾ ಸಂಸ್ಕೃತ ವಿಕಾಸ್ ಯೋಜನೆಯನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಇದರ ಉತ್ತರ ಆಪ್ಷನ್ ಎ ಸಂಸ್ಕೃತಿ ಸಚಿವಾಲಯ. ಸ್ಕೇಲ್ ಅಪ್ಲಿಕೇಶನ್ ಅನ್ನು ಯಾವ ಪ್ರಾಧಿಕಾರ ಪ್ರಾರಂಭಿಸಿದೆ? ಇದರ ಉತ್ತರ option D Leather Sector Skill Council. ವಿವರಣೆ: Leather Sector Skill Council Skill India Mission ಅಡಿಯಲ್ಲಿ ವರ್ಧಿತ ಗುಣಮಟ್ಟದ ಭರವಸೆಗಾಗಿ ಸ್ಕೇಲ್ ಇಂಡಿಯಾ ಆಂಡ್ರಾಯ್ಡ್ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿದೆ. ಇದಿಷ್ಟು ಸ್ನೇಹಿತರೆ, ಅಕ್ಟೋಬರ್ 19, 2020ರ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋದ ಒಂದು PDF ಅನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಡಲಾಗಿದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ PDF ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಧನ್ಯವಾದ.